Pyaku Pyaku hi Pyaku Pyaku world family, ಸ್ವಾಗತ ಸುಸ್ವಾಗತ. ಎಸ್, ಇವತ್ತು ನಮ್ಮ ಫಸ್ಟ್ ಡೇ ಜರ್ನಿ ಶಿಮ್ಲಾಕ್ಕೆ ಬಂದಿದ್ದೀವಿ. ಶಿಮ್ಲಾದಲ್ಲಿ ನೋಡಿ ವೆದರ್ ಅಂತೂ ಸಖತ್ತಾಗಿದೆ, ಒಳ್ಳೆ ದೊಡ್ಡ ದೊಡ್ಡ ಮರಗಳಿದೆ, ಚೆನ್ನಾಗಿದೆ. ಇವತ್ತು ನಾವು ಇಲ್ಲೊಂದು ಪ್ಲೇಸ್ ನೋಡೋಕೆ ಬಂದ್ವಿ. ಅದೇ ಹೇಳಿದರೆ ಭಾರತೀಯ ಉಚ್ಚ ಅಧ್ಯಯನ ಸಂಸ್ಥಾಪನ ಅಂತ ಇಲ್ಲೊಂದು ಇದೆ, ಅದನ್ನು ನೋಡೋಕೆ ಬಂದಿದ್ದೀವಿ. ಎಸ್, ಅದು ಹೇಗಿರುತ್ತೆ ಅಂತ ನೋಡೋಣ. ಗೊತ್ತಿಲ್ಲ ಒಳಗಡೆ ವೀಡಿಯೋ ತೆಗಿಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ನೇಚರ್ ಅಂತೂ ಸಖತ್ತಾಗಿದೆ, ತುಂಬ ಸಖತ್ತಾಗಿದೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿದೆ ನೋಡಿ. ಹಾಗೆ ಆ ಕಡೆಯಿಂದ ವ್ಯೂ ತೋರಿಸ್ತೀನಿ ನೋಡಿ, ಆಯಿತಾ? ಎಸ್, ನೋಡಿ ಎಷ್ಟು ಸಖತ್ತಾಗಿದೆ ವೆದರ್ ಅಂತೂ ಸಖತ್ತಿದೆ. ಆ ಕಡೆಲ್ಲ ಕೆಳಗಡೆ ಮಿಸ್ಟೆಲ್ಲ ತುಂಬಿಕೊಂಡಿದೆ ನೋಡಿ. ಹೀಗೆ ಹೋಗ್ತಾ ಹೋಗ್ತಾ ಹೋದರೆ ದೊಡ್ಡ ದೊಡ್ಡ ಮರಗಳು, ಒಳ್ಳೆ ಬಿಲ್ಡಿಂಗ್. ಇಲ್ಲಿ ನೋಡಿದ್ರೆ ನೋಡಿ ಮುಂದ್ಗಡೆ ಒಂದು ಬಿಲ್ಡಿಂಗ್. ಈ ವ್ಯೂ ಸಖತ್ತಾಗಿದೆ ಮಾತ್ರ. ತುಂಬ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ. ತುಂಬ ಆಳ ಇದೆ ನೋಡಿ, ಸಖತ್ತಾಗಿದೆ. ಇಲ್ಲೇ ಟಿಕೆಟ್ ತಗೋಬೇಕು ಆ್ಯಕ್ಚುಲಿ. ಇಲ್ಲಿ ಟಿಕೆಟ್ ಪರ್ ಹೆಡ್ ಒಬ್ಬರಿಗೆ ಹಂಡ್ರೆಡ್ ರುಪೀಸ್. ಹಂಡ್ರೆಡ್ ರುಪೀಸಲ್ಲಿ ತಗೊಂಡು ಇಲ್ಲಿ ಒಳಗಡೆ ಹೋಗ್ತೀವಿ ನೋಡಿ.
ಎಸ್, ಈ ಬಿಲ್ಡಿಂಗನ್ನು ನೋಡಿದಾಗ ನಾವು ಕೂಡ ಅಂದ್ಕೊಂಡಿದ್ದು ಇದು ಬ್ರಿಟಿಷರ ಕಾಲದ್ದೇ ಅಂತ. ಹಂಡ್ರೆಡ್ ಪರ್ಸೆಂಟ್ ಹೌದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಭಾರತವನ್ನು ಆಳ್ತಿದ್ದಂಥ ಸಮಯದಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಿಂದ ಎಂ ಸಾವಿರದ ಎಂಟುನೂರ ಎಂಬತ್ತೆಂಟರವರೆಗೆ ಲಾರ್ಡ್ ಡಫರಿನ್ ವೈಸರಾಯ್ ಆಗಿರ್ತಾರೆ ಇಂಡಿಯಾದು. ಅವರಿಗಂತ ಕಟ್ಟಿರುವಂಥ ಒಂದು ಮನೆ, ಅದನ್ನು ವೈಸರೇಗಲ್ ಲಾಡ್ಜ್ ಅಂತ ಕರೀತಾ ಇರ್ತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಭಾರತವನ್ನು ಚೆನ್ನಾಗಿ ಕೊಳ್ಳೆ ಹೊಡೆದಿದ್ರು. ಆ ಟೈಮಲ್ಲೇ ಕಟ್ಟಿರುವಂಥ ಮನೆ. ಇದನ್ನು ಅಬ್ಸರ್ವೇಟರಿ ಹಿಲ್ ಅಂತಲೂ ಕರೀತಿದ್ರು, ವೀಕ್ಷಣಾ ನಿಲಯ ಅಂತಲೂ ಕೂಡ. ಸ್ವಾತಂತ್ರ್ಯ ಸಿಕ್ಕಿದ ನಂತರ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಇದನ್ನು ನಮ್ಮ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಅಡ್ವಾನ್ಸ್ ಏನು ಸ್ಟಡಿ ಇನ್ಸ್ಟಿಟ್ಯೂಷನ್ ಅಂತ ಘೋಷಣೆ ಮಾಡ್ತಾರೆ. ಆದರೆ ನಮಗೂ ಕೂಡ ಒಳಗಡೆ ಹೋದಾಗಲೇ ಗೊತ್ತಾಗಿದ್ದು, ಒಳಗಡೆ ವಿಡಿಯೋಗ್ರಫಿ ಮಾಡೋಂಗಿಲ್ಲ. ಬಟ್ ಹಳೆ ಕಾಲದ ಅರ ಅರಮನೆ ಹೇಗಿದೆ ಅಂತ ಹೇಳಿದ್ರೆ ಸಖತ್ತಾಗಿದೆ ನೋಡೋಕ್ಕೂ. ಒಳ್ಳೆ ಅವರು ಉಪಯೋಗ ಮಾಡಿರುವಂಥ ಚೇರ್ಗಳಿಂದ ಹಿಡಿದು ಎಲ್ಲನೂ ಹಾಗಿದೆ. ಫೋಟೋಗಳು ಕೂಡ ಇದೆ. ನಮ್ಮ ಜವಾಹರ್ಲಾಲ್ ನೆಹರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಹಲವು ಅನೇಕ ನಮ್ಮ ಭಾರತದ ನಾಯಕರುಗಳು ಕೂಡ ಅಲ್ಲಿಗೆ ಸ್ವಾತಂತ್ರ್ಯ ನಂತರ ಅಲ್ಲಿ ಇಲ್ಲಿ ಕೂಡ ಸಭೆಗಳನ್ನು ನಡೆಸ್ತಿದ್ರು ಅಂತ ಅಲ್ಲಿ ಫೋಟೋಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಯಿತು. ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ಎಲ್ಲರೂ ನೋಡಿ. ಒಳಗಡೆ ನಾನು ಹೇಳೋದಕ್ಕಿಂತ ಹೋಗಿ ನೋಡೋದೇ ಚೆಂದ, ತುಂಬ ಚೆನ್ನಾಗಿತ್ತು ಮಾತ್ರ.
ಎಸ್ ನೋಡಿ, ನಾವಿಬ್ಬರು ಇಲ್ಲಿ ಇದ್ದರೆ ನಮ್ಮ ಇನ್ನೆರಡು ಜೋಡಿನ ತೋರಿಸಿ ನೋಡಿ. ಪಾರ್ಕಲ್ಲಿ ಕೂತ್ಕೊಂಡು ಗುಸು ಗುಸು ಮಾತಾಡ್ತವ್ರೆ.
ಇಲ್ಲಿ ಇದ್ರ ಮೇಲೆ ನಡೆಯಂಗಿಲ್ಲ ಅಂತೆ. ಅವನು ವಿಸಿಲ್ ಹೊಡೆದು ಬೈತಾನೆ, ಏಯ್ ನೋಡು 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 ಅಂತ. ಹಿಂದೆಲ್ಲ ನಂಗೆ ಅರ್ಥ ಆಗಲಿಲ್ಲ. ಸಖತ್ತಾಗಿದೆ, ಚೆನ್ನಾಗಿದೆ. ಇನ್ನೂ ಪ್ಲೇಸ್ಗಳಿದೆ, ತೋರಿಸ್ತೀನಿ
ನೋಡಿ. ಇಲ್ಲೂ ವಿಶೇಷ ಇದೆ. ಮೇಲ್ಗಡೆ ಒಂದು ಕೋಳಿ ಹುಂಜ ಕಾಣುತ್ತಿತ್ತು. ನಾನು ಏನಂತ ನೋಡಿದ್ರೆ ಅಲ್ಲಿ ವೆಸ್ಟ್, ಸೌತ್, ನಾರ್ತ್, ಈಸ್ಟ್ ಅಂತೆಲ್ಲ ದಿಕ್ಕುಗಳನ್ನು ತೋರಿಸುವಂಥ ಕೂಡ ಸೂಚನೆಯನ್ನು ಕೊಡುವಂಥ ಆಗಿನ ಕಾಲದಲ್ಲಿ ಉಪಯೋಗ ಮಾಡಿದರು. ಬಟ್ ಇದಂತೂ ಸಖತ್ತಿದೆ. ಒಳಗಡೆ ಹಾಗೆ ಉಳಿಸ್ಕೊಂಡಿದ್ದಾರೆ ಮಾತ್ರ. ಆ ಮರಗಳ ಪರಿಮಳ ಇನ್ನೂ ಹಾಗೆ ಇದೆ. ಎಷ್ಟು ಅಂದರೆ ಸರಿಸುಮಾರು ನೂರ ನಲವತ್ತು ವರ್ಷಗಳನ್ನು ನಲವತ್ತು ವರ್ಷಗಳಾಗಿದೆ ಈ ಬಿಲ್ಡಿಂಗಿಗೆ ಹಂಡ್ರೆಡ್ ಪರ್ಸೆಂಟು. ಬಟ್ ಅಷ್ಟು ಚೆನ್ನಾಗಿದೆ. ಈಗಲೂ ಹಾಗೆ ಮೇಂಟೈನ್ ಮಾಡ್ತಿದ್ದಾರೆ, ಚೆನ್ನಾಗಿದೆ. ಅದೇ ಒಳಗಡೆ ಹೋಗಬೇಕಾದ್ರೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಇದೆ. ಕಾರಿಗೆ ಎಂಟ್ರೆನ್ಸ್ಗೆ ಇಪ್ಪತ್ತು ರೂಪಾಯಿ ಕೊಡಬೇಕು. ನಾವಂತೂ ಒಳಗಡೆ ವೀಡಿಯೋಗ್ರಾಫಿ ಇಲ್ಲ, ಬಟ್ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ನೋಡ್ಕೊಂಡ್ಬಂದ್ವಿ, ಸಖತ್ತಾಗಿತ್ತು. ನೋಡಿ ಸರ್ವಪಲ್ಲಿ ರಾಧಾಕೃಷ್ಣನವರು. ಹಾಗೆ ಒಳಗಡೆ ಎಲ್ಲ ನೋಡಿಕೊಂಡು ಬಂದು ಹೊರಗಡೆ ನೋಡಿ, ಹೊರಗಡೆ ಕೂಡ ಒಳ್ಳೆ ವ್ಯೂ ಇದೆ, ಸಖತ್ತಿದೆ. ಒಳ್ಳೆ ದೂರದಿಂದ ಮಂಜು ಮುಸುಕಿದ ವಾತಾವರಣ ಕೂಡ ಇತ್ತು. ಹಾಗೆ ಒಳಗಡೆ ಎಲ್ಲ ನೋಡ್ಕೊಂಡು ಬಂದು ನಾವು ಹಾಗೆ ನೋಡ್ಕೊಂಡು ಹೋದರೆ ಪಾರ್ಕ್ ಹತ್ರ ಇದೆ, ಗಾರ್ಡನ್ ಇದೆ, ಅಲ್ಲಿ ಹೂಗಳಿತ್ತು. ಹೂವು ನೋಡಿ ಸಖತ್ತಾಗಿದೆ. ಹೂಗಳನ್ನು ನೋಡಿಕೊಂಡು ಹಾಗೆ ವಾಕ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಹ್ಞೂ ಇಲ್ಲಿ ನೋಡಿ ಜೇನನ್ನು ಜೇನು ತೆಗೆಯೋದ್ರಲ್ಲಿ ಬ್ಯುಸಿಯಾಗಿದ್ದರು. ಹ್ಞೂ ತೆಗೀರಿ ತೆಗೀರಿ.
ಫ್ಲವರ್ಸ್ ನೋಡಿ, ಫ್ಲವರ್ಸ್, ಪಿಂಕ್ ಪಿಂಕ್ ಫ್ಲವರ್ಸ್.
ಎಲ್ಲೆಲ್ಲಿ ನೋಡಬೇಡಿ, ಇಲ್ಲಿ ತೋರಿಸಿರೋ ಹೂ ಮಾತ್ರ ನೋಡಿ ಆಯಿತಾ.
ಹಳೆ ಕಾಲದ ಗೇಟು, ಇದರಲ್ಲಿ ನುಸುಳ್ಕೊಂಡು ಹೋಗ್ತಿದ್ರಂತೆ. ಹ್ಮ್ ಇದು ಗಿಡ ಸೇಮ್ ನಮ್ಮ ಮನೆಯಲ್ಲಿ ಉಂಟು. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ಆಯ್ತಾ. ಸುಮ್ಮನೆ ಮಂಗ ಮಾಡೋದು ಹೇಳಬೇಡಿ ಗೈಸ್.
ಆಲ್ರೆಡಿ.
ಇಲ್ಲಿ ಉಷ್ಟ್ರ ಪಕ್ಷಿದ್ದು ಮೊಟ್ಟೆ ಇದೆ ನೋಡಿ, ಮೊಟ್ಟೆ, ಉಷ್ಟ್ರ ಪಕ್ಷಿದ್ದು ಮೊಟ್ಟೆ. ಎಸ್ ನೋಡಿ, ಅದನ್ನು ನೋಡ್ಕೊಂಡು ಬಂದರೆ ಇಲ್ಲೇ ಬಂದರೆ ಇಲ್ಲೇ ಒಂದು ಹತ್ತಿರದಲ್ಲಿ ಚೆನ್ನಾಗಿರೋ ಪಾರ್ಕ್ ಕೂಡ ಇದೆ. ಪಾರ್ಕ್ ಚೆನ್ನಾಗಿದೆ. ಇದೆಲ್ಲ ಗುಲಾಬಿ ತೋಟಗಳು, ಬಟ್ ಗುಲಾಬಿ ಈಗ ಕಡಿಮೆ ಆಗಿದೆ. ಅದಕ್ಕೆ ಅಲ್ಲಿ ಗುಲಾಬಿಗಳಲ್ಲಿ ಇಲ್ಲಿ ಮೂರು ಗುಲಾಬಿಗಳಿದೆ.
ಆಗಾಗ ಗುಲಾಬಿ ಅಂದ ತಕ್ಷಣ ಅಲ್ಲಿ ಅಲ್ಲ ನೋಡಿ, ಇಲ್ಲಿ ಉಂಟು ನೋಡಿ. ಒಂದು ಗುಲಾಬಿ, ಎರಡು ಗುಲಾಬಿ, ಮೂರು ಗುಲಾಬಿ ಆಯಿತಾ. ಹಾಗೆಯೇ ನೋಡಿಕೊಂಡು ನಾವು ರಿಟರ್ನ್ ಹೊರಟ್ವಿ.
ಇಲ್ಲಿಬ್ಬರು ಸ್ಪೆಷಲ್ ಗೆಸ್ಟ್ಗಳಿದ್ದಾರೆ, ತೋರಿಸ್ತೀನಿ ನೋಡಿ. ಇಬ್ಬರು ಸ್ಪೆಷಲ್ ಗೆಸ್ಟ್ಗಳು. ಹತ್ರ ಹೋಗೋಕ್ಕೂ ಭಯ ಆಗತ್ತೆ. ಚೆನ್ನಾಗಿದ್ದಾರೆ ನೋಡಿ. ಇನ್ನೊಂದಿಬ್ರು ಏಕಾಂತದಲ್ಲಿ ಕೂತಿದ್ದಾರೆ.
ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಬೇರೆ ಕಡೆ ಹೋಗೋಣ ಅಂತ ಹೊರಟ್ವಿ. ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀನಿ ಅಂತ ತೋರಿಸ್ತೀನಿ ಆಯಿತಾ? ನೋಡಿ ನೋಡಿ, ಮಿಸ್ ಮಾಡಬೇಡಿ. ನೋಡಿ, ಹಾಗೆ ಹೋಗ್ತಿದ್ದಾಗ ಈ ಕಟ್ಟಡಗಳನ್ನು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದರ ವಿನ್ಯಾಸಗಳು ನೋಡಿ ಒಳ್ಳೆ ಫಾರಿನ್ ಫೀಲೇ ಸಿಗತ್ತೆ, ಅಷ್ಟು ಸಖತ್ತಾಗಿ ಎಲ್ಲ ವಿನ್ಯಾಸಗಳನ್ನು ಮಾಡಿದ್ದಾರೆ. ಚೆನ್ನಾಗಿದೆ, ವೆದರು ಕೂಲಿದೆ, ಕಣ್ಣಿಗೂ ಕೂಲ್ ಆಗ್ತಿದೆ, ಸಖತ್ತಾಗಿತ್ತು. ಇಲ್ಲಿ ನೋಡಿ, ಅಲ್ಲಿ ನೋಡಿದ್ರೆ ಒಳ್ಳೆ ಕಸ ರಾಶಿ ಹಾಕ್ದಂಗಿದೆ. ಅಕ್ಕಪಕ್ಕ ಎಲ್ಲ ಬೆಟ್ಟದ ಮೇಲೇ ಮನೆಗಳು. ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಇತ್ತು ನೋಡಿ. ಹಾಗೆ ಸಣ್ಣದೊಂದು ಟನಲ್ ಇತ್ತು ಅದರೊಳಗಡೆ. ಅದರಲ್ಲೂ ನೋಡಿ ಇಲ್ಲಿ ಪಾರ್ಕಿಂಗ್ ನೋಡಿ ಎಷ್ಟು ಈಸಿ ಅಂತ ಹೇಳಿದ್ರೆ ಹಾಗೆ ಹೋಗಿ ಹೊಂಡದ ಮೇಲೆ ನಿಲ್ಸ್ಕೊಂಡು <laughs> ಬರೋದಷ್ಟೇ. ಅಲ್ಲೇ ಪಾರ್ಕಿಂಗ್ ಅಂದರೆ ನೋಡಿ ತುಂಬ ಕಡೆ ಗಾಡಿಗಳು ಆ ಕಡೆ ಕಡೆ ನಿಂತಿದೆ, ಪಾರ್ಕಿಂಗ್ ಸ್ವಲ್ಪ ಸಮಸ್ಯೆ ಇದೆ ನೋಡಿ. ಬೆಟ್ಟದ ಮೇಲೊಂದು ಮನೆ ಮಾಡಿ ಅಂತ ಹೇಳ್ತಾರಲ್ಲ, ಹಂಗೆ ಬೆಟ್ಟದ ಮೇಲೇ ಮನೆಗಳು.
ಊಟಕ್ಕಂತ ಬಂದ್ವಿ, ಲೇಟಾಗಿ ಎದ್ದಿದ್ವಲ್ಲ, ಅದಕ್ಕೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬನ್ನಿ, ಇದೇ ಹೋಟ್ಲಲ್ಲಿ ಹಿಂಗೆ ಹೋದರೆ, ಒಳಗಡೆ ಹೋದರೆ ಸಖತ್ತಾಗಿರೋ ವ್ಯೂ ಪಾಯಿಂಟ್ ಕೂಡ ಇದೆ ನೋಡಿ. ಹಾ ನೋಡಿ, ಇಲ್ಲಿ ಬಂದು ಹಿಂಗೆ ನಿಂತ್ಕೊಂಡು ಈ ಅಬ್ಬ, ನನಗೆ ಸ್ವಲ್ಪ ಹೈಟ್ ಫೋಬಿಯಾ ಇದೆ, ಭಯ ಆಗ್ತಿದೆ. ಆ ಪ್ಲೇಸ್ಗಳನ್ನೆಲ್ಲ ನೋಡಿ, ಅಲ್ಲಿ ಎಲ್ಲೋ ಬಿದ್ದು ಹೋಗೋ ಜಾಗದಲ್ಲಿ ಮನೆಗಳನ್ನು ಮಾಡ್ಕೊಂಡಾಗಿದೆ, ಸಖತ್ತಾಗಿದೆ ಮಾತ್ರ.
ಜಾಸ್ತಿ ಏನು ಊಟ ಮಾಡದೆ ಲೈಟಾಗಿ ತಿನ್ಕೊಂಡು ಹೊರಟ್ವಿ. ಬರಬೇಕಾದ್ರೆ ಸ್ವಲ್ಪ ವ್ಯೂ ಪಾಯಿಂಟ್ ಇತ್ತು, ನೋಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಕುಫ್ರಿ ಏನು ಅಲ್ಲಿಗೆ ಹೋಗ್ತಿದ್ವಿ, ಬಟ್ ಅಲ್ಲಿ ಏನು ಚಾರ್ಜ್ ಜಾಸ್ತಿ ಅಂತ ಹೇಳಿ ರಿಟರ್ನ್ ರೂಮ್ ಹತ್ರನೇ ಶಿಮ್ಲಾಕ್ಕೆ ಬಂದ್ವಿ. ಶಿಮ್ಲಾದಲ್ಲಿ ಬಂದು ನೋಡಿ ನಾವಿಲ್ಲೂ ಇರೋದು ಇಲ್ಲೇ ಕೆಳಗಡೆ ಒಂದು ನಮ್ಮ ರೂಮ್ ಇದೆ, ಕಾಣಿಸಲ್ಲ. ಇಲ್ಲೇ ರೋಪ್ ಎಲ್ಲ ಇದೆ, ರೋಪ್ ವೇ ಅಂತ ಇದೆ ಅಂತ ಎಲ್ಲ ಹೇಳಿದರು. ಇಲ್ಲೊಂದು ದೇವಸ್ಥಾನ ಇದೆ ಅಂತ ಅದಕ್ಕೆ ರೋಪ್ ವೇ ಮಾಡ್ಕೊಳ್ಳೋಕ್ಕಂತ ಬಂದ್ವಿ. ಹಾಗೆ ಬಂದು ನೋಡಿದ್ರೆ ಇಲ್ಲಿ ಒಳಗಡೆ ಹೋಗಬೇಕಂತೆ. ಇಲ್ಲಿ ಹೋದರೆ ಲಿಫ್ಟ್ ಮುಖಾಂತರ ಮೇಲೆ ಹೋಗಿದ್ರೆ ಮೇಲೆ ನೋಡಿ, ಮೇಲೆ ಹೋಗ್ತಿದ್ದಂಗೆ ಇಲ್ಲಿ ಕೊಬ್ಬರಿ ಇಟ್ಟಿದ್ದಾರೆ. ಹಾಗೆ ತಿನ್ಕೊಂಡು ಮುಂದೆ ಹೋದ್ವಿ. ಇವ್ರು ನೋಡಿ ಹೆಂಗೆ ಫ್ಲೈವುಡ್ ಡೋರ್ನ ಎತ್ಕೊಂಡು ಹೋಗ್ತಾವ್ರೆ.
ರೋಪ್ ವೇ ಇದೆ ಅಂತ ಹೋಗ್ತಾ ಇದ್ದೀವಿ, ಬಟ್ ಇಲ್ಲಿ ಹತ್ಕೊಂಡು ಅವರಿಬ್ಬರಿಗೆ ಹತ್ಲಿಕ್ಕೇನಾಗ್ತಿಲ್ಲ. ಅಮ್ಮ, ಇವನು ಇದೆ ಅಂತ ಸತ್ಯ ಹೇಳಿದ್ನ ಸುಳ್ಳು ಹೇಳಿದ್ನ ಗೊತ್ತಿಲ್ಲ, ನೋಡುವ.
ಕೆಳಗಡೆ ಮಾಲ್ ಆಫ್ ರೋಡಲ್ಲಿ ಅಂದ ಸರ್ ಇಲ್ಲೇ ಮೇಲೆ ಹೋಗಿ ಅಂತಂದ. ನೋಡಿದ್ರೆ ಐದಾರು ಟರ್ನ್ ಟರ್ನ್ ದಾಟಿ ಉಸಿರು ಹಿಡ್ಕೊಂಡು ಕೊನೆಗೆ ಫೈನಲ್ಗೆ ಇಲ್ಲಿ ಬಂದ್ವಿ, ರೋಪ್ ವೇ ಹತ್ರ ಬಂದ್ವಿ.
ಹ್ಞೂ ಲಿಫ್ಟಲ್ಲಿ ಮೇಲೆ ಹೋಗಿ ಇಲ್ಲಿ ಓ ಇದೆ. ಆ್ಯಕ್ಚುಲಿ ಇದು ನಾನು ಸೇಮು ಸಿಂಗಾಪುರದಲ್ಲಿ ಹೋಗಿದ್ದೆ, ಅದರಲ್ಲಿ ಕೇಬಲ್ ಕಾರಲ್ಲಿ. ಬನ್ನಿ, ಯಾಕೋ ಪುಕು ಪುಕು ಅಂತಿದೆ, ನೋಡುವ.
ಆ್ಯಕ್ಚುಲಿ ನಾನು ರೋಪ್ ವೇಗೆ ಬಂದಾಗ ಸಲ್ಮಾನ್ ಖಾನ್ ಮತ್ತು ಅಮಿತಾಬ್ ಬಚ್ಚನ್ ರೋಪ್ ವೇಗೆ ಬಂದಿದ್ರು ನೋಡಿ. ಸಲ್ಮಾನ್ ಖಾನ್, ಅಮಿತಾಬ್ ಬಚ್ಚನ್ ರೋಪ್ ವೇಗೆ ತಲೆ ಸುತ್ತಿರಬೇಕು. Yes, cable car. Rope way ಅಲ್ಲಿ ಹೋಗ್ತಾ ಇದ್ದೀವಿ.
ಇತ್ತೆ ಅಡೆ ಓಡೆ ಪೋಡು ನಮ್ಮ ಟೆಂಪಲ್ಗ
ಹ್ಮ್ ಹ್ಮ್
ಯಾಕೋ ರೋಪ್ವೇ ಹತ್ತಿದ ಮೇಲೆ ವೀಡಿಯೋ ಮಾಡೋಕ್ಕೆ ಧೈರ್ಯನೇ ಇರಲಿಲ್ಲ. ಇದು ಪಾಪ ಅವರು ಫ್ರೆಂಡ್ ವೀಡಿಯೋ ಮಾಡಿಕೊಟ್ಟಿರೋದು. ಅಯ್ಯೋ ನೋಡಿ, ನಾವು ಹೋಗಬೇಕಾಗಿರೋದೇ ಈ ಹನುಮಂತ ಟೆಂಪಲ್ಗೆ. ನೋಡಿ, ಎರಡು ಕೇಬಲ್ ಕಾರ್ ಮೇಲಿಂದ ಕೆಳಗೆ ಬರ್ತಿದೆ. ಜೈ ಆಂಜನೇಯ. ಯಾಕೋ ತುಂಬ ನನಗಂತೂ ದೇವರಣಿಗೆ ಸಖತ್ ಭಯ ಆಗಿತ್ತು. ಯಾಕೆ ಅಪ್ಪ ಹೋಗ್ತಿದ್ದಾಗ, ಯಾಕಂತ ಹೇಳಿದ್ರೆ ಮರಗಳೇ ಹೈಟ್ ಹೈಟ್ ಇರೋದು, ಅದಕ್ಕಿಂತ ಟಾಪಲ್ಲಿ ಇದು ಹೋಗ್ತಾಯಿತ್ತು. ಸಖತ್ ಭಯ ಆಗ್ತಿತ್ತು ನನಗಂತೂ. ಅಕ್ಕಪಕ್ಕ ನೋಡೋಕ್ಕೆ ಹೆದರ್ಕೋತಿದ್ದು. ಬಟ್ ಅವ್ರು ಮೂರು ಜನ ಅಂತೂ ಧೈರ್ಯದಲ್ಲಿ ಕೂತಿದ್ರು. ಹೇಳಿದ್ರು ನೋಡಪ್ಪ ನೋಡು ಅಂತ. ನಾನು ಹೆದರ್ಕೊಂಡು
ಪುನಃ ಹೆಚ್ಚಾರ್ ಬರುವ ಅಂಚ ಹೊರ ತಿರ್ಗಲೆ ತಿರ್ಗಿ
It is called ನಮ್ಮ ಫೋಬಿಯಾ. ಸಿ the phobia ಮುಖ ಸಿ
ಬೇಕಾದ್ರೆ ಒಂದಿಲ್ಲ ಮಾರೆ.
ಅಂದ ನೀರ್ ಬೋಡ
ನೀರು ನಿನ್ನ ಅಜ್ಜೆ ಬರ್ಪಣ ಮುಲ್ಸ ಇತ್ತೆ ಅಲ್ಗುಚ್ಚು ಅಲ್ಗುಚ್ಚು ಮಾರೆ.
ದಾಯ್ತಾ ಉಂಡ ಅಲ್ಗಂಡ
ನಿನ್ನ ಮೋನೆ ಅಂಚಿಗೆ ಲೈಟ್ ಡಲ್ ಉಂಡ ಇಂದಿ ವಾಕಲ್ ಉಂಡಿ ಹೋಯ್.
ಆ ಇರು ವಾಕಡ್ ಬಲೆ ಬಂದಾಗ ಎಂಕಲ ಬರ್ಪ.
ಆ ಸೈ ಚಾಮುಂಡಿ ಬೆಟ್ಟ ಬರ್ತ ಲೆಕ್ಕ ಎಂಕ್ ಬೆಗಾರ ಒಂದುಂಡು ಮಾರೆ ಸರ್.
ನಿರ್ಬಕ ತೂಲವ ನಿರ್ಬಕ ತೂಲೆ ನೋಡಿ ಬರ್ತಾ ಇದ್ದಾರೆ ನಮ್ಮ ಹಿತೇಶ್ ಬ್ರೋ.
ಅವು ಒಂದು ಸ್ವೆಟರ್ ಜಾಕೆಟ್ ಪಾರ್ದು
ಮತ್ತೆ ಇಲ್ಲಿ ನೋಡಿ, ಇದು ಹನುಮಾನ್ ಟೆಂಪಲ್. ನಾವೀಗ ರೀಚ್ ಆಗ್ತಾ ಇದೀವಿ ಮೇಲ್ಗಡೆ.
ಸ್ಟ್ಯಾಚು ತುಲೆ ಐತ್ ಮಲ್ಲುಂಡು.
ಅಂದು ತುಳೆ
ಓಕೆ, ಬಾಯ್ ಬಾಯ್.
ನಾನಂತ ಹೆದರ್ಕೊಂಡಿದ್ದರಿಂದ ನನಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಇದು ಸ್ವಾತಿ ಮಾಡಿರೋದು, ಅದಕ್ಕಿಂತ ಮುಂಚೆ ಅವಳು ಮಾನಸ್ ವೀಡಿಯೋ ಮಾಡಿರೋದು. ಯಾಕೋ ನನಗೆ ಧೈರ್ಯನೇ ಬರ್ತಿರಲಿಲ್ಲ, ಅದಕ್ಕೆ ಅವರೇ ವೀಡಿಯೋ ಮಾಡ್ತಿದ್ರು. ನೋಡಿ ಮೇಲಿಂದ ಜೀವ ಬಾಯಿಗೆ ಬಂದಂಗಿತ್ತು ಅಮ್ಮ. ಅಂತೂ ಸ್ವಲ್ಪ ಧೈರ್ಯ ಮಾಡಿ ಇಲ್ಲಿಂದ ನಾನೇ ವೀಡಿಯೋ ಮಾಡಿದೆ,
ಜೋಕ್ಲು
ಗುಡ್ಡೆಡ್ ಕುಲೊಂದು ಟೀ ಪಾಡ್ದು ಹಾಯ್ ಅನ್ಪುಲ
ಅಂದರೆ ಹತ್ತಿರ ಆಗ್ತಾ ಬಂತಲ್ಲ ಹಾಗೆ. ಇಲ್ಲಿ ನೋಡಿ ಸೈಡಲ್ಲಿ ಮಕ್ಕಳು ನೋಡಿ, ಹಂಗೆ ನಾಲ್ಕು ಜನ ಕೂತ್ಕೊಂಡು ಟೀ ಕುಡೀತಾ ಎಂಜಾಯ್ ಮಾಡ್ತಾವ್ರೆ.
ಫೈನಲ್ ನಾವು ರೀಚ್
ರೀಚ್ ಆದ ಅಂಡ ರಡ್ಡು ಜನ ಮಾತ್ರ ಧೈರ್ಯ
ಅಂತೂ ಇಂತೂ ರೀಚ್ ಆಗ್ತಾ ಬಂದ್ವಿ. ಈಗ ಸ್ವಲ್ಪ ನನಗೆ
ಮಂಗೆ
ಕೊಲ್ದನ.
ಧೈರ್ಯ ಬಂತು.
ಉಂಡಿಯಾ ಮಂಗೆ ಅಥವಾ ಬೇರೆ ಹೋಯ್ತೀರಿ ನೀನು?
ಹ್ಞೂ
ಒಯ್ಪು ನೆಂಚಿನ ಪೋಪುಡ.
ಯಪ್ಪ, ಅಷ್ಟು ಡೌನಿಂದ ಮೇಲೆ ಬರಬೇಕಾದ್ರೆ ನನಗಂತೂ ಕೈಕಾಲು ಅಲ್ಲಾಡ್ತಿರ್ಲಿಲ್ಲ, ಸೈಲೆಂಟಾಗಿ ಕೂತ್ಬಿಟ್ಟಿದ್ದೆ.
ಅಯ್ಯಯ್ಯಪ್ಪ,
ಫೈನಲಿ ನಾವು ರೀಚ್ ಆದ್ವಿ, ಮೇಲೆಗಡೆ ಬಂದ್ವಿ. ಮೇಲ್ಗಡೆ ಬಂದು ಇನ್ನು ದೇವ್ರ ದರ್ಶನಕ್ಕೆ ಹೋಗಬೇಕು.
ಮಲಗಿಸ್ತಾ ಇದ್ದಾರೆ. ಫೈನಲಿ ಟೆಂಪಲ್ಗೆ ಬರ್ಬೇಕಂದ್ರೆ ರೋಪ್ ವೇಲ್ ಬರಬೇಕು. ಬಟ್ ನಾನಂತೂ ಹೆದರ್ಕೊಂಡು ಸತ್ತೋದೆ. ವಾಕ್ ಕೂಡ ಇದೆ, ರೋಪ್ ವೇಲ್ ನಾನು ತಿರುಗಿ ಕೂಡ ನೋಡಿಲ್ಲ ಅಮ್ಮ.
ಜಾಕು ಮಂದಿರ್ ಫೈನಲಿ ಮೇಲ್ಗಡೆ ಬಂದ್ವಿ ನೋಡಿ. ಈ ಥರ ಪ್ರಸಾದ ಕೊಡ್ತಾರೆ ಆಂಜನೇಯನ ಟೆಂಪಲಲ್ಲಿ, ಜಾಕು ಟೆಂಪಲ್. ಎಸ್, ಇದು ನೋಡಿ ಹಿಮಾಚಲ ಪ್ರದೇಶದಲ್ಲಿರುವಂಥ ಶಿಮ್ಲಾದಲ್ಲಿರುವಂಥ ಜಕ್ಕು ಮಂದಿರ್, ಅಂದರೆ ಆಂಜನೇಯ ಸ್ವಾಮಿದು ಟೆಂಪಲ್. ಈ ದೇವಸ್ಥಾನಕ್ಕೊಂದು ಹಿನ್ನೆಲೆ ಇದೆ. ರಾಮಾಯಣದಲ್ಲಿ ಬರುವಂಥ ಲಕ್ಷ್ಮಣನಿಗೋಸ್ಕರ ಸಂಜೀವಿನಿಯನ್ನು ಹುಡ್ಕೊಂಡು ಬಂದಾಗ ಈ ಪ್ರದೇಶದಲ್ಲಿ ಹನುಮಂತ ಹನುಮಾನ್ ದೇವರು ವಿಶ್ರಾಂತಿಯನ್ನು ಮಾಡಿ ಹೋಗಿರುವಂಥ ಸ್ಥಳ ಅನ್ನುವಂಥ ಪ್ರತೀತಿ ಇದೆ. ಅದಕ್ಕೋಸ್ಕರ ಇದು ತುಂಬ ಫೇಮಸನ್ನು ಪಡ್ಕೊಂಡಿದೆ. ತುಂಬ ಭಕ್ತಾದಿಗಳು ಕೂಡ ಬರ್ತಾರೆ. ಆದರೆ ನೋಡಿ ಇಲ್ಲಿ ತುಂಬ ಬೃಹದಾಕಾರವಾದ ಆಂಜನೇಯನ ಸ್ಟ್ಯಾಚು ಕೂಡ ಇದೆ. ನೋಡಿ, ಆಂಜನೇಯ ಆಂಜನೇಯನ ಮೂರ್ತಿ ಕೂಡ ಇದೆ. ಹಿಮಾಚಲ ಪ್ರದೇಶದಲ್ಲಿರುವಂಥ ಜಕ್ಕು ಮಂದಿರ್, ಬೃಹದಾಕಾರವಾದ ಆಂಜನೇಯನ ಮಂದಿರ. ನೋಡಿ, ಇವ್ರದ್ದೊಬ್ಬರದ್ದು ಗಾಗಲನ್ನು ಕದ್ಕೊಂಡೋಯ್ತು, ಎಲ್ಲಿ ಕದ್ಕೊಂಡೋಯ್ತು. ಇಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು, ಎಲ್ಲವನ್ನ ಎತ್ಕೊಂಡು ಹೋಗತ್ತೆ, ತುಂಬ ಹುಷಾರಾಗಿರ್ಬೇಕು. ನೋಡಿ, ಜೈ ಆಂಜನೇಯ, ಎಲ್ರಿಗೂ ಒಳ್ಳೇದು ಮಾಡು, ಜೈ ಆಂಜನೇಯ. ನೋಡಿ, ಪ್ರಸಾದ ಕೊಟ್ಟು ಕನ್ನಡಕ ತಗೊಳ್ಳುವಂತ ಪ್ರಯತ್ನ ಮಾಡ್ತಿದ್ದಾರೆ, ಕೊಡತ್ತೆ ಇಲ್ಲೋ ಗೊತ್ತಿಲ್ಲ. ಹ್ಮ್ ನೋಡಿ ಹೆಂಗೆ ಪ್ರಸಾದ ತಕೊಂಡು ವಾಪಸ್ ಕೊಡ್ತು. ಒಳ್ಳೆ ಮಂಗಗಳು. ಹ್ಮ್ ಹಸಿವಿಗಾಗಿ ಚೆನ್ನಾಗಿ ಆಟ ಆಡಿಸ್ತವೆ.
ರಿಟರ್ನ್ ಬರ್ತಿರ್ಬೇಕಾದ್ರೆ ಒಬ್ರು ಅಂದರು ಹೋಗಿ ಅಲ್ಲಿ ಭಂಡಾರ ಸಿಗತ್ತೆ ಅಂತಂದರೆ ಪ್ರಸಾದ ಸಿಗತ್ತೆ, ಹೋಗಿ ಮಾಡ್ಕೊಂಡು ಬನ್ನಿ ಅಂತ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ರಿಟರ್ನ್ ಹೊರಟ್ವಿ.
Second time, yes, breathe in, breathe easy.
ಈಗ ಸ್ವಲ್ಪ ಧೈರ್ಯ ಮಾಡಿ ನಾನೇ ವೀಡಿಯೋ ತೆಗಿತೀನಿ ಅಂತ ವೀಡಿಯೋ ತೆಗಿಲಿಕ್ಕೆ ಶುರು ಮಾಡಿದೆ.
ಮನ್ಪ್ಲಿ ಆ ಹೈಟ್ ರೋಪು ಯಪ್ಪ. ಭೂಮಿಯನ್ನ ಬಿಟ್ಟು ಗಾಳಿಯಲ್ಲಿ ತೇಲ್ತಾ ಇದ್ದೇವೆ. ಆ ಮುಂದೆ ಹಿಂದೆಂದೆಲ್ಲ ಗಾಳಿ ಹೋಗ್ತಾ ಇದೆ. ಸತ್ಯ ಅದೊಂದು ಏರ್ ಕಂಡು ಹುಡುಕಿದ್ರ ಮಾರ ಬ್ಯಾವರ್ಸಿಲು ಮರ.
ಅದರ ಮೇಲೆ ಹತ್ತಬೇಕಾದ್ರೆ ಇಷ್ಟು ಧೈರ್ಯ ಇರಲಿಲ್ಲ. ದೇವರೇ, ಅಪ್ಪಪ್ಪ ಹೋದಷ್ಟು ತುಂಬ ಭಯ ಆಗ್ತಾಯಿತ್ತು.
ಬಂತು ಫೈನಲಿ, ಧೈರ್ಯ ಮಾಡಿ.
ನೋಡಿ, ಅದೇ ಸ್ಲೋಲಿ ಆಗಿ ನಿಧಾನಕ್ಕೆ ಹೋಗ್ತಾ ಇತ್ತು. ಆದರೂ ಅಕ್ಕಪಕ್ಕ ಜಾಸ್ತಿ ನೋಡೋಕ್ಕೆ ಭಯ ಆಗ್ತಿತ್ತು. ಆದರೂ ಧೈರ್ಯ ಮಾಡಿ ರಿಟರ್ನ್ ಹೋಗ್ತಾ ಇದ್ದೀವಿ. ಓಫ್ ದೇವರೇ.
ನಾನು ನಾನು ನಿಮ್ದು ತೆಗ್ದೆ, ನಾನು ನಿಮ್ದು ತೆಗ್ದೆ, ನೀವು ನಂದು ತೆಗ್ದ್ರೆ. ಎಷ್ಟು ಚಂದದ ಮನೆ ಅಲ್ಲ, ಹೋಗುವಾಗ ದಮ್ಮಿರ್ಲಿಲ್ಲ.
ಹೌದು.
ಅಮ್ಮ
ಅಣ್ಣಲ್ಲ ಕೈ ಪೂರ ಬೇನೆ ಒಂದು.
ಫೈನಲಿ ಕೆಳಗಡೆ ರೀಚ್ ಆದ್ವಿ. ದೇವ್ರೇ,
ಇಲ್ಲಿಂದ ಹತ್ಕೊಂಡು ಹೋಗಿ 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 ಅಲ್ಲಿ ಈ ರೋಪ್ ಇದ್ದು ಇಲ್ಲಿ ಇರೋದು, ಇಲ್ಲಿಗೆ ಹೋಗಿ ಅಲ್ಲಿಂದ ರೋಪಲ್ಲಿ ಹೋಗಿ ಇಲ್ಲಿವರೆಗೆ ಹೋಗಿ ಬಂದ್ವಿ. ಹ್ಮ್ ಶಪ್ಪ ದೇವ್ರೆ.
ಹಾಗೆ ಮುಂದೆ ಮಾಲ್ ರೋಡಲ್ಲಿ ಹೋದರೆ ಇಲ್ಲೊಂದು ಚರ್ಚ್ ಇತ್ತು. ಚರ್ಚಿಂದ ಹೊರಗಡೆ ಆ ಕಡೆ ನೋಡಿದರೆ ನೋಡಿ ನಮ್ಮ ರಾಷ್ಟ್ರಧ್ವಜ ಹಾರಾಡ್ತಿತ್ತು. ಇಲ್ಲಿ ತುಂಬ ಜನ ಸೇರಿದರು. ಅಲ್ಲಿ ನೋಡಿದ್ರೆ ನೋಡಿ ಇಲ್ಲಿ ಗಾಂಧೀಜಿ ತಾತ ಹೊಡೆದ್ರು, ಗಾಂಧಿ ತಾತ. ಅಲ್ಲೇ ಕೆಳಗಡೆ ವಾಟರ್ ಫಾಲ್ ಕೂಡ ಆಗ್ತಿತ್ತು. ಅಲ್ಲಿಂದ ಹಾಗೆ ನೋಡಿ ಪಕ್ಕದಲ್ಲಿ ಚರ್ಚು. ಒಂದು ರೌಂಡ್ ಹಾಗೆ ಕಣ್ಣಾಯಿಸಿದ್ರೆ ಹಾಗೆ ಸುತ್ತ ನೋಡಿದ್ರೆ ಅಲ್ಲಿ ಇದೆಲ್ಲ ಇತ್ತು, ಕುದುರೆ ಕುದುರೆ ಸವಾರಿ ಎಲ್ಲ ವ್ಯವಸ್ಥೆಗಳು ಇತ್ತು. ನಾವು ಇಲ್ಲಿ ಶಿಮ್ಲಾದೊಂದು ಟ್ರೆಡಿಷನಲ್ ವೇರ್ನ ಟ್ರೈ ಮಾಡೋಣ ಅಂತ ನಾವು ರೆಡಿ ಆಗ್ತಾ ಇದ್ದೀವಿ. ನೋಡಿ ಹೆಂಗೆ ರೆಡಿ ಆಗ್ತೀವಿ ಅಂತ. ನೋಡಿ ಇವರೇ ಫೋಟೋಗ್ರಾಫರ್, ಇವರೇ ರೆಡಿ ಮಾಡ್ತಿದ್ರು. ಅಲ್ಲಿನ ಟ್ರೆಡಿಷನಲ್ ತಲೆಗೆಲ್ಲ ಹಾಕಿದ್ರಪ್ಪ. ಹ್ಞೂ ಇವರಿಷ್ಟು ರೆಡಿ ಆದಮೇಲೆ ನಾನು ಯಾಕೆ ರೆಡಿ ಆಗಬಾರ್ದು ಅಂತ ನನಗೊಂದು ಆಸೆ ಶುರು ಆಯಿತು. ನಾನು ಕೇಳಿದೆ, ನನ್ನ ನನ್ನನ್ನು ರೆಡಿ ಮಾಡಿ ಅಂತ. ನೋಡಿ ನನ್ನನ್ನು ತುಂಬ ಸ್ಪೀಡಾಗಿ ರೆಡಿ ಮಾಡ್ತಾವ್ರೆ. ನಾನು ರೆಡಿ ಆದೆ. ಮತ್ತೆ ಯಾಕೆ ತಡ, ಬನ್ನಿ ಈಗ ಫೋಟೋ ಚಿರ್ಕ್ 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 ಅಂತ ಕ್ಲಿಕ್ ಮಾಡ್ತಾ ಇರೋದೇ.
ದೇವ ಜಿಂಗರ್ ಚಿಕ್ಕ ಮನ್ಸಂದ್ರೆ ಇಂಚ ಇಡೀ ಪೊರ್ತು ಎಂಚ.
ಅಣ್ಣ ಬೇರೆ ಬೇರೆ ಪೋಸಲ್ಲಿ ಚಿರ್ಕ್ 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 ಅಂತ ಫೋಟೋ ತೆಗ್ದ.
ಎಸ್, ಫೈನಲಿ ಇಬ್ರು ನೋಡಿ ಜಿಂಗಿರ್ ಚಿಕ್ಕ ಜಿಂಗಿರ್ ಚಿಕ್ಕಾಗಿ ಒಂದು ಫೋಟೋ ತಗೊಂಡ್ವಿ, ಇಲ್ಲಿನ ಟ್ರೆಡಿಷನಲ್ ವೇರ್ ಹಾಕೊಂಡು.
ನಮ್ಮದು ನೋಡಿದ ತಕ್ಷಣ ನಮ್ಮ ಜೊತೆ ಇದ್ದ ಇನ್ನೊಂದು ಕಪಲ್ ಕೂಡ ನಾವು ಫೋಟೋ ತೆಗೆಸ್ಕೊಳ್ಳೋಣ ಅಂತ ರೆಡಿ ಆಗ್ತಿದ್ರು. ನೋಡಿ ಅವರು ಫೋಟೋ ತೆಗೊಳ್ತಿದ್ದಾರೆ, ರೆಡಿ ಆಗ್ತವ್ರೆ. ಹ್ಞೂ ನಮ್ಮ ಪ್ರೇಮಾನಂದ ಅವ್ರು ಕೂಡ ರೆಡಿ ಆಗ್ತಿದ್ದಾರೆ ನೋಡಿ. ಓಕೆ, ಫೋಟೋ ತೆಗೆದಾದ್ಮೇಲೆ ಒಂದೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಬನ್ನಿ ಅಂತ ಹೇಳೋದು. ಅದಕ್ಕೆ ನಾವು ಸಾಫ್ಟಿ ತಿನ್ನೋಣ ಅಂತ ಹೋದ್ವಿ. ನಾಲ್ಕು ಜನನ ಸಾಫ್ಟಿ ತಿಕ್ಕೊಂಡು ಸಾಫ್ಟಾಗಿ ತಿನ್ನೋಕೆ ಶುರು ಮಾಡಿದ್ವಿ. ಹ್ಞೂ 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 ಕುದುರೆ.
ಹಂಗ
ಸಾಫ್ಟಿ ನಾವು ಆಕ್ಚುಲಿ ಮಾಲಲ್ಲಿ ಡಿಮಾರ್ಟಿಗೆ ಹೋದ್ರೆ ಫಿಫ್ಟೀನ್ ರುಪೀಸಿಗೆ ಕೊಡ್ತಾರೆ ಆಯ್ತಾ, ಬಟ್ ಇಲ್ಲಿ ಸಿಕ್ಸ್ಟಿ ರುಪೀಸ್ ಕೊಟ್ಟು ತಿಂತಾ ಇದ್ದೇವೆ ನಾವು.
ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಎಸ್, ಹಾಗೆ ನೋಡಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಕೂಡ ಇದ್ದಾರೆ. ಈ ಪ್ಲೇಸ್ ಅಲ್ಲಿ ಎಲ್ಲಿ ನೋಡಿದ್ರು ಫೋಟೋ, ಈ ತರ ಟ್ರೆಡಿಷನಲ್ ವೇರ್ ಹಾಕಿ ಫೋಟೋ ತೆಗಿತಾ ಇರ್ತಾರೆ. ಅಲ್ಲಲ್ಲಿ ಫೋಟೋಗ್ರಾಫರ್ಗಳಿದ್ದಾರೆ, ಅಲ್ಲಲ್ಲಿ ತೆಗಿತಾ ಇರ್ತಾರೆ.
ಹದಿನೈದು ನಿಮಿಷ ಆಗಿತ್ತು, ಫೋಟೋ ತಗೊಳ್ಳೋಣ ಅಂತ ಹೋದ್ವಿ. ನೋಡಿ ನಮ್ಮ ಫೋಟೋ ಹೇಗೆ ಬಂದಿದೆ.
ಫೇಸಿಗೆ
ನನ್ನ ರಾಜ ನಾನು, ನಿನ್ನ ರಾಜ ನಾನು.
ಮಂಚ ದಾದಾ ಬಾಯ್ ಮಾರ್ನಿಂಗ್ ಫೇಸಿಗೆ.
ಎಸ್, ಫೈನಲಿ ಇಬ್ಬರು ಫೋಟೋ ಶೂಟ್ ಮಾಡ್ಕೊಂಡ್ವಿ ನೋಡಿ. ಇದು ಮೇಲ್ಗಡೆ ಒಂದಾದ್ರೆ
ಇದು ಬಟ್ ನಂಗೆ ಈ ಫೋಟೋ ತುಂಬಾ ಇಷ್ಟ ಆಯ್ತು.
ಯಾಕೆ ಇಷ್ಟು ಹೇಳಿ, ಅದರಲ್ಲಿ ನಾನು ಸಖತ್ತಾಗಿ ಕಾಣಿಸಿದ್ದೀನಿ ಅದಕ್ಕೆ.
ನಂಗೆ ಏನಿಲ್ಲ, ನಾನು ಚೆನ್ನಾಗಿದ್ದೀನಿ ಅದಕ್ಕೆ.
ನಾನು ಚೆನ್ನಾಗಿರೋದಕ್ಕೆ ಸಖತ್ತಾಗಿ ಬಂದಿದೆ ಅಂತ ಫೋಟೋಗ್ರಾಫರ್ ಅಂದ.
ಇಲ್ಲ, ಇದ್ರಲ್ಲಿ ನಾನು ಚೆನ್ನಾಗಿದ್ದೀನಿ, ಈಗ ನಾನು ಚೆನ್ನಾಗಿ.
ನೋಡಿ, ನೀವು ಈ ಥರ ಬಂದರೆ ಇಲ್ಲಿ ಎಲ್ಲ ಫೋಟೋ ತೆಗಿಬೋದು, ಇಲ್ಲೇ ಇರ್ತಾರೆ with costume.
Only one fifty rupees.
One fifty ರುಪೀಸ್ಗೆ photo ತೆಗಿಬೋದು. ಅಂದರೆ with one with costume one ಪಿಕ್ಕಿಗೆ one fifty rupees ಹಾಗೆ. ಇಲ್ಲಿ ತುಂಬ ವೆರೈಟಿ ವೆರೈಟಿಗಳಿದೆ, ಬನ್ನಿ ಎಂಜಾಯ್ ಮಾಡಿ.
ತುಂಬ ಚೆನ್ನಾಗಿ ಫೋಟೋ ತೆಗೆದಿದ್ದ ಅಣ್ಣನಿಗೆ thank you ಹೇಳಿ ದುಡ್ಡು ಕೊಟ್ಟು ಹಾಗೆ ಮುಂದೆ ಹೋದ್ವಿ. ಹ್ಞೂ ಚೆನ್ನಾಗಿ ಬಂದಿದೆ ಅಲ್ಲ? ಚೆನ್ನಾಗಿ ಬಂದಿದೆ, ಲೈಕ್ ಮಾಡಿ ಆಯಿತಾ.
Shopping streets, mall road full jam jam.
ಹಾಗೆ ಮಾಲ್ ಆಫ್ ರೋಡಲ್ಲಿ ಹೋಗಬೇಕಾದ್ರೆ ಎಕ್ಸಿಬಿಷನ್ ಆ್ಯಂಡ್ ಸೇಲ್ ಕೂಡ ಇತ್ತು. ಸುಮ್ಮನೆ ಒಳಗಡೆ ಒಂದು ಸಲ ಕಣ್ಣಾಯಿಸ್ಕೊಂಡು ಬಂದ್ವಿ. ನೋಡಿ, ಸ್ಪಾಟಲ್ಲಿ ಕೂಡ ಸ್ಕೆಚ್ ಬಿಡಿಸ್ತಿದ್ರು. ಆ ಮಗುವಿನ ಫೋಟೋನ ಸಖತ್ತಾಗಿ ಬಿಡಿಸ್ತಿದ್ರು. ಹಾಗೆ ನೋಡಿಕೊಂಡು ಮತ್ತೆ ಮುಂದೆ ಹೋದರೆ ಎಷ್ಟು ನ್ಯಾಚುರಲ್ ಆಗಿ ನೋಡಿ, ಒರಿಜಿನಲ್ ಅನ್ಬೇಕು ಆ ಥರ ಸ್ಕೆಚ್ ಮಾಡಿದಾರಪ್ಪ, ಸಖತ್ತಾಗಿತ್ತು. ಅದನ್ನು ನೋಡ್ಕೊಂಡು ಮತ್ತೆ ಸ್ಟ್ರೀಟಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಹಾಗೆ ನೋಡ್ಕೊಂಡು ಇವರಿಗೆ ಕೇಕ್ ತಿನ್ನೋಣ ಅನಿಸುತ್ತು, ಬೇಕರಿ ಹತ್ರ ಹೋಗಿ ಕೇಕ್ ತಿಂತಾಯಿದ್ರು. ಹಾಗೆ ಮುಂದೆ ಹೊರಟ್ವಿ. ಅಷ್ಟೊತ್ತಿಗಾಗಲೇ ಸಂಜೆ ಆಗಿತ್ತು. ಸಂಜೆ ಆಗಿ ನೋಡಿ ಹಾಗೆ ಮಂಜು ಹೇಗೆ ಪಾಸ್ ಆಗ್ತಿದೆ ನೋಡಿ, ತುಂಬ ಸಖತ್ತಾಗಿತ್ತಂತೂ ನೋಡೋಕ್ಕೆ ತುಂಬ ಖುಷಿಯಾಯಿತು. ನಾವು ತುಂಬ ಹೊತ್ತಲ್ಲಿ ಸಮಯನ ಕಳೆದ್ವಿ. ಗಾಳಿ, ಮಂಜು, ವಾತಾವರಣ ನೋಡೋಕ್ಕೆ, ಅದನ್ನು ಅನುಭವಿಸೋಕ್ಕೆ ಸಖತ್ತಾಗಿತ್ತು. ನಾವಂತೂ ಅನುಭವಿಸಿದ್ವಿ. ನೋಡಿ ಹೇಗೆಲ್ಲ ಬೀಸ್ತಿತ್ತು ಅಂತ ನೋಡಿ, ಫುಲ್ ಫಾಗ್ ತುಂಬಿಕೊಂಡೇ ಇತ್ತಪ್ಪ. ಆ ಕಡೆ ಎಲ್ಲ ಬಿಲ್ಡಿಂಗಲ್ಲಿ ಕಾಣಿಸ್ತಾ ಇರಲಿಲ್ಲ, ಚೆನ್ನಾಗಿತ್ತು. ಸಂಜೆ ಆದರೆ ನೋಡಿ ಈ ಬಿಲ್ಡಿಂಗ್ಗಳೆಲ್ಲ ಮನೆಗಳಿಗೆ ಲೈಟ್ ಹಾಕ್ಕೊಂಡು ಫೋಟೋ ತೆಗಿಬೋದು, ಅಷ್ಟು ಚೆನ್ನಾಗಿತ್ತು. ನೋಡಿ ಹೇಗೆ ಹೋಗ್ತಾ ಇದೆ ಮಂಜು ಮಂಜು, ಮೋಡ ಮುಸುಕಿದ ವಾತಾವರಣ, ಜಿಂಗಿಚಕ ಜಿಂಗಿಚಕ, ಸಖತ್ತಾಗಿದೆ ಬಿಡಿ. ಇದಂತೂ ಹೇಳೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಶಿಮ್ಲಾದಲ್ಲಿ. ನೋಡಿ ಹಾಗೆ ನೈಟ್ ಆದರೆ ದೂರದಲ್ಲಿ ಆಂಜನೇಯ ಕೂಡ ಸಖತ್ತಾಗಿ ಲೈಟಿಂಗಲ್ಲಿ ದೂರದ ಬೆಟ್ಟದಲ್ಲಿ ಸಖತ್ತಾಗಿ ಕಾಣಿಸ್ತಿದ್ರು. ಜೈ ಆಂಜನೇಯ.
ಮೇಡಮ್ಗೆ ಫುಲ್ ಚಳಿ.
ಹಾಗೆ ಸುತ್ತಾಡಿ ಸುತ್ತಾಡಿ ಕೊನೆಗೆ ಹಸಿವಾಗಲಿಕ್ಕೆ ಶುರುವಾಯಿತು. ಊಟಕ್ಕೆ ಹೋಟ್ಲು ಹುಡ್ಕೊಂಡು ಹೊರಟ್ವಿ. ಮತ್ತು ಅದೇ ಮಾಲ್ ಆಫ್ ರೋಡಲ್ಲಿ ಹೋಗ್ತಾ ಎಲ್ಲಿ ಹೋಟ್ಲಿದೆ ಹೋಟ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾಯಿದ್ವಿ. ನೋಡ ಯಾವುದಾದ್ರು ಒಂದು ಹೋಟ್ಲು ಸಿಗ್ಬೋದು ಅಂತ ಹುಡುಕ್ತಿದ್ವಿ. ಬಟ್ ಇಲ್ಲಿ ಯಾವುದು ಜಾಸ್ತಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ತಿಂದರೆ ನಾವು ಜಾಸ್ತಿ ತಿನ್ನೋದು ರೋಟಿ ಐಟಮ್ಸ್ ಆ ಥರದ್ದೇ, ಅದನ್ನೇ ಇಷ್ಟಪಟ್ಟು ತಿಂತಿದ್ವಿ. ಹಾಂ, ಇಲ್ಲಿ ಕೆಳಗೆ ಹೋದರೆ ಸ್ವಲ್ಪ ಇದೆ ಅಂತ ಅನಿಸ್ತಿದೆ, ಹೋಗ್ತಾ ಇದ್ದೀವಿ, ಬನ್ನಿ ಹೋಗುವ. ಇಲ್ಲೂ ಹೋಟ್ಲ್ ಹುಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಹೋಟ್ಲಲ್ಲಿ ನೋಡಿ ಅವರೇ ಮ್ಯೂಸಿಕ್ ಪ್ಲೇ ಮಾಡ್ತಾಯಿದ್ರು, ಸಖತ್ತಾಗಿದೆ.
ಎಸ್, ಊಟಕ್ಕಂತ ಬಂದ್ವಿ ಭೋಜನಾಲಯ. ಉಂದುವೆ ಬೇತೆ ಪೂರ ಬಂಗ ಆಪುಂಡು ಅಂಚ ಉಂದುವೆ.
ನಮಗಂತೂ ವೆಜ್ ತಿಂದು ಬೋರ್ ಆಗಿತ್ತಂತ ನಾನು ಮತ್ತು ಪ್ರೇಮಾನಂದ್ ಅವರು ನಾನ್ ವೆಜ್ ತಿನ್ನೋಣ ಅಂತ ಪಂಜಾಬಿ ಅವರ ಶಾಪಿಗೆ ಹೋಗಿದ್ವಿ. ನೋಡಿ, ನಾಲ್ಕು ಲೆಗ್ ಪೀಸ್ ಹೇಳಿದ್ವಿ, ತಿನ್ನೋ. ಆಹಾ, ನೋಡ್ತಿದ್ರೆ ಸಖತ್ತಾಗಿದೆ, ಚೆನ್ನಾಗಿ ರೋಸ್ಟ್ ಮಾಡಿ ಕೊಟ್ಟವ್ರೆ, ಬನ್ನಿ ತಿನ್ನುವ. ಎಸ್, ಸಖತ್ತಾಗಿ ಮಾಡಿ ಕೊಟ್ಟಿದ್ರು, ಬನ್ನಿ ಟೇಸ್ಟ್ ಮಾಡುವ. ಎಮ್ಮಿ ಎಮ್ಮಿ ಆಗಿತ್ತು, ಸಖತ್ತಾಗಿತ್ತು. ನಿಮಗೂ ಬಾಯಲ್ಲಿ ನೀರು ಬರ್ತಿದ್ಯಾ? ಒಳ್ಳೆ ಟೇಸ್ಟ್ ಮಾಡಿ ಕೊಟ್ಟಿದ್ರು. ಇರು, ಚಟ್ನಿ ಜೊತೆ ತಿಂತೀನಿ. ಬಾಯಲ್ಲಿ ನೀರು ಬರ್ತಿದ್ಯಾ? ಹಾಗೆ ಇವತ್ತಿನೆಲ್ಲವನ್ನು ಮುಗಿಸಿಕೊಂಡು ಮತ್ತೆ ರೂಮಿನ ಕಡೆ ಹೋಗ್ತಾಯಿದ್ವಿ. ರೂಮಿನ ಕಡೆಗೆ ಹೋಗಬೇಕಾದ್ರೆ ನಮ್ಮ ಮಾನಸನಿಗೆ ಪಾನಿಪುರಿ ತಿನ್ನಬೇಕಂತ ಆಸೆ ಆಯಿತು, ಅದಕ್ಕೆ ಪಾನಿಪುರಿನೂ ತಿಂತಾಯಿದ್ರು. ನಾನು ತಿಂದೆ, ಬಟ್ ನಮ್ಮ ಕಡೆ ಸಿಗುವಂಥ ಪಾನಿ ಥರ ನನಗೆ ಯಾಕೋ ಅಷ್ಟೊಂದು ಟೇಸ್ಟ್ ಅನಿಸಿಲ್ಲ. ಪಾಪ ಹುಡುಗಿಗೆ ಆಸೆ ಆಗಿತ್ತಲ್ವ, ತಿನ್ನಲಿ ಅಂತ ಸುಮ್ಮನೆ ಇದ್ದು ತಿನ್ನು ತಿನ್ನು ಅಂತ ಹೇಳಿ ಮತ್ತೆ ಅಲ್ಲಿಂದ ರೂಮಿನ ಕಡೆ ಹೊರಟು. ಅಂತೂ ರೂಮಿಗೆ ಹತ್ರ ಹತ್ರ ಬರಬೇಕಾದ್ರೆ ರೂಮ್ ಹತ್ರದಿಂದ ನೋಡಿದರೆ ನಮಗೆ ಬೆಟ್ಟದ ಮೇಲಿಂದ ಆಂಜನೇಯ ಸ್ವಾಮಿ ಸಖತ್ತಾಗಿ ಕಾಣಿಸಿದ್ರು, ಫುಲ್ ಲೈಟಿಂಗ್ ಆಗಿ. ಎಸ್, ನಮ್ಮ ರೂಮ್ ಇದ್ದದ್ದು ಅಲ್ಲೇ, ನಮ್ಮ ಸುತ್ತಮುತ್ತ ಆರ್ಮಿ ಅವ್ರದ್ದೇ ಕ್ವಾರ್ಟರ್ಸ್ಗಳೆಲ್ಲ ಇತ್ತು. ತುಂಬ ಸೆಕ್ಯೂರಿಟಿ ಟೈಟ್ ಇತ್ತು, ಮೇಲೆಲ್ಲ ಫುಲ್ ಬೇಲಿ ಹಾಕಿದ್ರು. ಅಂತೂ ಇದನ್ನು ದಾಟ್ಕೊಂಡು ಮುಂದೆ ಹೋದರೆ ನಮ್ಮದು ರೂಮ್ ಸಿಕ್ತು. ಫೈನಲಿ ನಮ್ಮ ರೂಮ್ ಬಂತು, ನಾವಿನ್ನು ಮಲ್ಕೊಳ್ಳೋದು. ಇನ್ನೂ ಏನೇನಿದೆ ಸ್ಪೆಷಲಾಗಿ, ಇನ್ನೂ ಏನೇನು ತೋರಿಸ್ತೀನಿ ಅಂತ ನೋಡೋಕೆ ಮರ್ಯಾದೆ ವೆಯ್ಟ್ ಮಾಡ್ತೀರಿ. Thank you. Pyaku Pyaku.